ನಾನು ಮೊದಲು ತುಂಬ ಭೇದ ಭಾವಗಳಿತ್ತು ನನಗೆ, ನಮ್ಮ ದೇವ್ರು ಗ್ರೇಟು, ನಿಮ್ಮದಲ್ಲ. ನಿಮಗೆ ಮಂತ್ರಾಲಯ ಪಕ್ಕದಲ್ಲಿ ಬಿಚ್ಚಾಲೆ ಅಂತ ಒಂದು ಗ್ರಾಮ ಇತ್ತು. ನಾವು ಹೋಗೋ ಹೊತ್ತಿಗೆ ಫುಲ್ಲು ಮೋಡ, ಒಂಥರ ಮಳೆ ಬರುವಂಥ ವಾತಾವರಣ. ಅವತ್ತಿಗೆ ಅದು ರೂಮ್ಸ್ ಎಲ್ಲ ಇರಲಿಲ್ಲ, ಎಲ್ಲ ಅಲ್ಲೇ ಮಣ್ಣು ಮೇಲೆ ಮರದ ಕೆಳಗೆ ಹಾಗೆ ಮಲ್ಗೋಣ, ಚಾಪೆ ಹಾಸ್ಕೊಂಡು ಮಲ್ಗೋಣ. ಸಡನ್ನಾಗಿ ನಾನು ಮಲಗಿದ್ದೀನಿ, ನನ್ನ ಪಕ್ಕ ಯಾರೋ ನಡ್ಕೊಂಡು ಹೋಗೋ ಶಬ್ದ ಕೇಳ್ತಾ ಇದೆ, ಜಲ್ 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 ಅಂತ ನೀಟ್ ಗೆಜ್ಜೆ ಶಬ್ದ ನನಗೆ ಕೇಳ್ತಾ ಇದೆ. ಕಣ್ಣು ಬಿಡೋಣ ಅಂದರೆ ನನಗೆ ಬಿಡೋಕ್ಕಾಗ್ತಾಯಿಲ್ಲ. ಹಿಂಗೆ ನನ್ನ ಮುಂದೆ ಹಿಂಗೆ ಪಾಸ್ ಆಯಿತು, ಇವಾಗ ಇದಕ್ಕೆ ಏನು ಹೇಳ್ತೀರಾ? ಸೊ ನನ್ನ ಗುರುಗಳು ಅಂತ ನಾನು ಹೇಳಬೇಕು ಅಂತ ಇಷ್ಟಪಟ್ಟರೆ, ನಾನು ಮದುವೆ ಆಗಿದ್ದು 2010. ನನ್ನ ಮದುವೆ ಆಗಿ ಒಂದು ವರ್ಷದ ನಂತರ 2011ರಲ್ಲಿ ನನಗೆ ವೀರಬ್ರಹ್ಮಯ್ಯ ಅನ್ನುವ ಒಬ್ಬರು ಮೆಡಿಟೇಟರು, ತಪಸ್ವಿ ಅನ್ಬೋದು ಅವ್ರನ್ನ, ಇನ್ನೇನು ಬೇಕಾದ್ರೂ ಕರಿಬೋದು, ಅವರ ಪರಿಚಯ ನನಗೆ ಸ್ನೇಹಿತರ ಮೂಲಕ ಆಯಿತು. ಅವರಿಂದ ಸಾಕಷ್ಟು ಕ್ಲಾರಿಟಿಗಳು ಜೀವನದಲ್ಲಿ ಸಿಗ್ತಾ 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 ಹೋಗಿ, ಓ ದೇವರು ಅಂದರೆ ಈ ಥರ ವಿಷಯ, ಹಿಂಗೆ ಹಿಂಗೆ ಅಂತ ಕಾನ್ಸೆಪ್ಟ್ ಆಗಿ ನನ್ನ ಮನಸ್ಸು ತುಂಬ, ನಾನು ಮೊದಲು ತುಂಬ ಭೇದ ಭಾವಗಳಿತ್ತು ನನಗೆ, ನಮ್ಮ ದೇವ್ರು ಗ್ರೇಟು, ನಿಮ್ಮದಲ್ಲ, ನೀನು, ನಾನು ಒಬ್ಬ ಹಾಗೆ ಇದ್ದೆ, ನಾನು ಖಂಡಿತ ಇದ್ದೆ, ನಾನು ಇಲ್ಲ ಅಂತ ಹೇಳಬಾರ್ದು, ನಮ್ಮ ಸರಿ ಅವ್ರ ತಪ್ಪು ಇದೆಲ್ಲ ನನಗಿತ್ತು. ಅದೆಲ್ಲವನ್ನು ಛಿದ್ರ ಮಾಡಿ ಒಡೆದು ಬಿಸಾಕ್ಬಿಟ್ರು ಅವರು. ಸೊ ನನ್ನ ಕೈ ಮೇಲೆ ಇವತ್ತಿಗೂ ಅವ್ರ ಹೆಸರು ನಾನು ಟ್ಯಾಟೂ ಹಾಕ್ಸ್ಕೊಂಡಿದ್ದೀನಿ. ಯಾಕಂದರೆ ನನಗೆ ನಿಜವಾದ ಜ್ಞಾನವನ್ನು ಕೊಟ್ಟರು. ಅದಕ್ಕೆ ನಾನು ಹೇಳೋದೇನೆಂದರೆ, ಜ್ಞಾನ ಅರಿವೇ ಗುರು ಅಂತ ಒಂದು ಮಾತಿದೆ. ನಿಮಗೆ ಯಾರು ಜ್ಞಾನವನ್ನು ಕೊಡ್ತಾರೋ, ನಿಮಗೆ ಯಾರು ಮಾರ್ಗದರ್ಶನ ಮಾಡ್ತಾರೋ ಅವರು ನಿಮ್ಮ ಪಾಲಿಗೆ ದೇವರಾಗಬೇಕು ಅನ್ನೋದು ನನ್ನ ಒಂದು ನಂಬಿಕೆ. ಅದಾಗಲೇಬೇಕು ಅಂತ ನನ್ನ ಒತ್ತಡ ಅಲ್ಲ. ಅವರು 2020ರಲ್ಲಿ ದೇಹವನ್ನು ಬಿಟ್ಟರು. ಯಾಕಂದರೆ ನಮ್ಮ ಭಾಷೆಯಲ್ಲಿ ಸ್ಪಿರಿಚುಯಾಲಿಟಿಲಿ ನಾವು ಸತ್ತೋದ್ರು ಅಂತ ಹೇಳಲ್ಲ, ದೇಹ ಬಿಡೋದು ಅಂತ ಹೇಳ್ತೀವಿ. ಪ್ರೋಸೆಸ್ ಅದೇ. ಈ ಕ್ಯಾರೆಕ್ಟ್ರ್ ಮುಗೀತು ಅಷ್ಟೇ, ಆ ಕ್ಯಾರೆಕ್ಟ್ರಿಗೆ ಇನ್ನೂ ಈ ಕಾಸ್ಟ್ಯೂಮ್ ಮುಗೀತು, ಈ ಕ್ಯಾರೆಕ್ಟ್ರಿಗೆ ಬೇರೆ ಬೇರೆ ಕಾಸ್ಟ್ಯೂಮಲ್ಲಿ ಇನ್ನೂ ಪರ್ಫಾರ್ಮೆನ್ಸ್ ಇದೆ. ಸೊ ಹಾಗಾಗಿ ಅವರು ಈ ದೇಹನ ಬಿಟ್ಟರು ಕೊರೋನಾ ಟೈಮಲ್ಲಿ. ಇದೆರಡರ ನಡುವೆ 2017ರಲ್ಲಿ ಅವಧೂತ ಶ್ರೀ vinay guruji ಗಳ ಪರಿಚಯ ನನಗಾಗುತ್ತೆ. ಸೊ ಅವರು ನನಗೆ ಅಚಾನಕ್ಕಾಗಿ ನನ್ನ ಒಂದು ಶೂಟಿಂಗು, ಅವರ ಆಶ್ರಮ ಲೊಕೇಶನ್ ಎರಡೂ ಒಂದು ಹತ್ತಿರ ಬೀಳುತ್ತೆ. ಅದಾದ ನಂತರ ನಾನು ಅವ್ರ ಹತ್ರ ಸಾಕಷ್ಟು ಚರ್ಚೆ ಮಾಡ್ತಾ ಮಾತಾಡ್ತಾ ಮಾತಾಡ್ತಾ ಹೇಳಿದ್ನಲ್ಲ ನಾನು ನಿಮಗೆ, ಗಾಳಿ ಇದೆ ಅಂತ ಹೇಳೋದು ಒಂದಾದರೆ ಅದು ಅನುಭವಕ್ಕೆ ಬರೋದು ಇನ್ನೊಂದು. ಯಾವಾಗ ನಿಮಗೆ ಅನುಭವಕ್ಕೆ ಬರುತ್ತೆ ಆವಾಗ ನೀವು ಟೇಬಲ್ ಗುದ್ದಿ ಹೇಳ್ತೀರ. ಅದಕ್ಕೆ ನೋಡಿ, ಮಗುಗೆ ಫಸ್ಟ್ ಟೈಮ್ ಒಂದು ಇಂಜೆಕ್ಷನ್ ಹಾಕೋವಾಗ ಮಗು ನಗ್ತಾ ಇರುತ್ತೆ. ಯಾಕೆ ಹೇಳಿ, ಅದಕ್ಕೆ ಇನ್ನೂ ಇಂಜೆಕ್ಷನ್ ಅನುಭವ ಆಗಿರಲ್ಲ. ಅದೇ ನೀವು ಎರಡನೇ ಡೋಸ್ ಇಂಜೆಕ್ಷನ್ ಕರ್ಕೊಂಡು ಹೋಗಿದ ತಕ್ಷಣ ಮಗು ಅಳುತ್ತೆ. ಯಾಕಂದರೆ ಅದಕ್ಕೆ ಇವಾಗ ರೆಫರೆನ್ಸ್ ಇದೆ, ಆ ನೀಡಲ್ ನನಗೆ ಚುಚ್ಚುತ್ತೆ, ಇವನು ಸುಮ್ಮನೆ ಪಿ ಪಿ ಅಂದ್ಬಿಟ್ಟು ಬಲೂನ್ ತೋರಿಸಿ ನನ್ನ ಹತ್ರಕ್ಕೆ ಬರೋನಲ್ಲ, ಇವ್ನು ನನಗೆ ಚುಚ್ತಾನೆ ಅಂತ ಅದಕ್ಕೊಂದು ಭಯ ಬರುತ್ತೆ, ಅದು ಅನುಭವ. ಆದರೆ ಈ ಡಾಕ್ಟ್ರು ನಮ್ಮ ಒಳ್ಳೇದಕ್ಕೆ ಚುಚ್ತಿದ್ದಾನೆ, ಹಾಗಾಗಿ ನೋವು ಸ್ವಲ್ಪ ಈಗ ತಡ್ಕೋಬೇಕು ಅನ್ನೋದು ಜ್ಞಾನ. ಅದು ಲಾಸ್ಟ್ ಲೆವೆಲ್ಗೆ ಬರ್ತಕ್ಕಂಥ ನಮ್ಮ ಒಳ್ಳೇದಕ್ಕೆ ಪಾಪ ಅವ್ರಿಗೆ ಚುಚ್ತಾ ಇರೋದು. ಚಾಕು ಹಿಡ್ಕೊಂಬಂದವರೆಲ್ಲ ಕಳ್ಳರಾಗಲ್ಲ, ನಮ್ಗೆ ಆಪ್ರೇಷನ್ ಮಾಡೋಕ್ಕೆ ಡಾಕ್ಟ್ರು ಚಾಕು ಹಿಡ್ಕೊಂಬರ್ತಾರೆ, ಬಟ್ ಇವರು ನಮ್ಮ ಒಳ್ಳೇದಕ್ಕೆ ಬರ್ತಿದ್ದಾರೆ. ಈಗ ನನ್ನ ದೇಹ ನಾನು ಅರ್ಪಿಸ್ಬೇಕು, ಅಂತ ಯಾವಾಗ ನಿಮ್ಮನ್ನು ನೀವು ಆ ಸರ್ಜನ್ಗೆ ಅರ್ಪಿಸಿ ನೀವು ಮಲ್ಕೊತೀರೋ ಅವನು ಆಪ್ರೇಷನ್ ನಿರಾಳವಾಗಿ ಮಾಡ್ತಾನೆ. ಆ ಆಪ್ರೇಟ್ ಮಾಡುವ ಸರ್ಜನ್ನು, ಡಾಕ್ಟ್ರು, ನನ್ನ ಆಧ್ಯಾತ್ಮದ ಕುಂದು ಕೊರತೆಗಳೇನಿದೆ, ಲೋಪದೋಷಗಳೇನಿದೆ, ಇವಾಗ ನಾನು ಕಂಪ್ಲೀಟ್ ಅಲ್ಲ, ನಾನು ಹೇಳಿದೆ ಸೂಜಿ ಮೊನೆ ಅಷ್ಟೇ ಇನ್ಫಾರ್ಮೇಷನ್ ನನಗೆ ಗೊತ್ತಿರೋದು ಅಂತ. ಇವತ್ತು ನಾನು ಏನೇ ಇಷ್ಟು ಮಾತಾಡಿದ್ರು ಅದೆಲ್ಲವೂ ಬ್ರಹ್ಮಯ್ಯ ಗುರುಗಳು ಮತ್ತು ಅವಧೂತ ಶ್ರೀ vinay guruji ಗಳ ಅವರ ಅಗಾಧವಾದ ಸಾಗರದಂಥ ನಾಲೆಡ್ಜಲ್ಲಿ ನನಗೆ ಸಿಕ್ಕಿರೋ ಸುಮ್ಮನೆ ಒಂದು ಸಾಸಿವೆ ಕಾಳು ಅನ್ಬೋದು, ಅಥವಾ ಸಮುದ್ರದ ದಂಡೆಯಲ್ಲಿ ಸಿಕ್ಕಿರೋ ಒಂದು ಕಪ್ಪೆ ಚಿಪ್ಪು, ಅದನ್ನು ಭಾಳ ಜೋಪಾನವಾಗಿ ಉಫ್ ಉಫ್ ಅಂತ ಊದಿ ನಾನು ಇಟ್ಕೊಂಡಿದ್ದೀನಿ. ಸೊ ಈ ದಾರಿ ಮಾರ್ಗ ತುಂಬ ದೂರ ಇದೆ. ಸೊ ಹಾಗಾಗಿ ಈ ಎಲ್ಲ ದೇವರುಗಳ ಕನ್ಫ್ಯೂಷನ್ನ ದಯಮಾಡಿ ಯೂತ್ಸು ಅದನ್ನು ಬಿಟ್ಟು ಖುಷಿಯಿಂದ ಜೀವನವನ್ನು ಪ್ರೀತಿಸಿ, ಖುಷಿಯಿಂದ ನಿಮ್ಮ ಲೈಫನ್ನು ಅಪ್ಕೊಳ್ಳಿ. ಸಿಕ್ಕಿರೋಂಥ ಎಕ್ಸ್ಪೀರಿಯನ್ಸ್ಗೆ thanks ಹೇಳ್ತಾ ಹೋಗಿ. ಯಾವುದೂ ಅಚಾನಕ್ಕಾಗಿ ಆಗಲ್ಲ, ಆಗಬೇಕು ಅಂದರೆ ಏನೋ ಒಂದು ರೀಸನ್ ಇರುತ್ತೆ. ಏನೋ ಒಂದು ತಪ್ಪಾದಾಗ ಮಾತ್ರ ದೇವ್ರನ್ನ ದೂರೋದು, ಸರಿಯಾದಾಗ ದೇವ್ರನ್ನ ಒಪ್ಕೊಳ್ಳೋದು. ಇದನ್ನು ಮಾಡ್ದಿರಾ ನೀವು ಮುಂದಕ್ಕೆ ಹೋದರೆ ಖಂಡಿತ ನಿಮ್ಮ ಜೀವನದಲ್ಲೂ ಒಬ್ಬ ಗುರು ನಿಮಗೆಲ್ಲರೂ ಸಿಗ್ತಾನೆ ಅಂತ ಹೇಳ್ತಾ, ನನ್ನ ಪಾಲಿಗೆ ನಾನು ನನ್ನ ದೇವರು ಅಂದರೆ ನನ್ನ ಗುರುವೇ ಈಗ ನನ್ನ ಸಾಕ್ಷಾತ್ ದೇವರಾಗಿದ್ದಾರೆ. ಬ್ರಹ್ಮಯ್ಯ ಸರು ಅವ್ರ ದೇಹದಲ್ಲಿಲ್ಲ, ಅವ್ರನ್ನ ನಾನು ಪರೋಕ್ಷವಾಗಿ ಪೂಜಿಸ್ತೀನಿ. ಅವಧೂತ ಶ್ರೀ vinay guruji ಗಳು ನನ್ನ ಪ್ರತ್ಯಕ್ಷ ಗುರುಗಳು, ಅವರೇ ನನ್ನ ದೇವರು ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ನನ್ನ ಈ ಒಂದು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಸೊ ನಾವಾಗಲೇ ನಾನೊಂದು ಇಲ್ಲೆಲ್ಲ ಫಾರ್ಮೆಟ್ ಬರೆದು ಹೇಳಿದೆ, ನಂಬಿಕೆ ಅನ್ನೋದೊಂದು ವೆಹಿಕಲ್ಲು, ಅದು ನಮ್ಮನ್ನು ಟ್ರಾವೆಲ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕಾಗಿರೋದೇ ಒಂದು ಅನುಭವದ ಹತ್ರ. ಅನುಭವ ಸಿಗ್ತಾ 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 ನಮಗೆ ಭಗವಂತ ಏನು ಅನ್ನೋದು ಅರ್ಥ ಆಗುತ್ತೆ. ಯಾಕಂದರೆ ಅನುಭವನೇ ಇಲ್ಲದೆ ಎಷ್ಟು ಅಂತ ನಂಬ್ತೀರಾ ನೀವು ಒಂದು ವಿಷಯನ, ಅಲ್ವಾ? ಒಬ್ಬ ವ್ಯಕ್ತಿ ನಂಬ್ತೀರಾ, ಅದಕ್ಕೆ ತಕ್ಕಂಗೆ ಅನುಭವನ ಆ ಕಡೆಯಿಂದ ಆಗಬೇಕು. ಆವಾಗ ನಂಬಿಕೆ is equal to ಅನುಭವ ಅಂತ ಆಗುತ್ತೆ. ಸೊ ನನ್ನ ಅನುಭವಕ್ಕೆ ಬಂದಂಥ ಕೆಲವು ವಿಷಯಗಳನ್ನ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ನೋಡಿ, ಅನುಭವ ಮತ್ತು ನಂಬಿಕೆ ಅಥವಾ ನಂಬಿಕೆ ಅನುಭವ, ಇದೊಂಥರ ಸರ್ಕಲ್ ಇದ್ದಂಗೆ. ಅದಿಲ್ಲದೆ ಇದಿರಲ್ಲ, ಇದಿಲ್ಲದೆ ಅದು ಬರಲ್ಲ. ನಂಬಿಕೆ ಮಾಡಿದ್ರೆ ಅನುಭವ ಬರಲ್ಲ, ಅನುಭವ ಮಾಡ್ತಾ ಮಾಡ್ತಾ ಕೆಲವೊಂದು ನಂಬಿಕೆಗೆ ಬರುತ್ತೆ. ಇದು ಹೇಗೆ ಬೇಕಾದ್ರೂ ವರ್ಕ್ ಆಗ್ಬೋದು. ನನ್ನ ಜೀವನದಲ್ಲಿ ಆದಂಥ ವಿಷಯಗಳನ್ನ ಇಟ್ಕೊಂಡು ಹೇಳೋಕ್ಕೆ ಇಷ್ಟಪಡ್ತೀವಿ. ನಿಮಗೆ ಮಂತ್ರಾಲಯ ಪಕ್ಕದಲ್ಲಿ ಬಿಚ್ಚಾಲೆ ಅಂತ ಒಂದು ಗ್ರಾಮ ಇದೆ. ಅದಕ್ಕೆ ಒರಿಜಿನಲ್ ಹೆಸರು ಭಿಕ್ಷಾಲಯ ಅಂತಕ್ಕಂಥದ್ದು. ಅಪರ್ಣಾಚಾರ್ಯರು ಅಂತ ರಾಯರ ಜೊತೆ ಏನಿರ್ತಾರೆ ಅವರು, ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತಕ್ಕಂಥ ರಾಯರದ್ದು ಏನು ಶ್ಲೋಕ ಇದೆ ಅದನ್ನು ಬರೆದವ್ರು ಅವರೇನೆ. ಸೊ ಅವ್ರ ಊರಲ್ಲಿ ಅಲ್ಲಿ ದರ್ಶನಕ್ಕೆ ಹೋಗಬೇಕು ಅಂತ ಹೋಗ್ತೀವಿ. ನಾನು, ನಮ್ಮ ತಾಯಿ, ನಮ್ಮ ಶೂಟಿಂಗ್ ಟೀಮು ಎಲ್ಲ ಹೋಗ್ತೀವಿ. ಹೋದಾಗ ಏನಾಗುತ್ತೆ, ಅವತ್ತು ಅನ್ಬೇಕಾದ್ರೆ ನಾನು ಅದಕ್ಕೆ ಮುಂಚೆ ನಾನು ಹೋಗಿರ್ತೀನಿ, ನನಗೆ ಆ ಜಾಗ ಎಲ್ಲ ಇಷ್ಟ ಆಗಿರುತ್ತೆ, ತುಂಬ ಮನಸ್ಸಿಗೆ ಶಾಂತಿ ಸಿಕ್ಕಿರುತ್ತೆ. ನಮ್ಮ ತಂಡನೂ ಕರ್ಕೊಂಡು ಹೋಗೋಣ ಅಂತ ಸುಮಾರು ಅದಾದಮೇಲೆ ಒಂದಷ್ಟು ದಿನ ಆದಮೇಲೆ ಕರ್ಕೊಂಡು ಹೋಗ್ತೀನಿ. ಅವತ್ತು ಅನ್ಬೇಕಾದ್ರೆ ಅಲ್ಲಿ ನಾವು ಹೋಗೋ ಹೊತ್ತಿಗೆ ಫುಲ್ಲು ಮೋಡ, ಒಂಥರ ಮಳೆ ಬರುವಂಥ ವಾತಾವರಣ.
ನನ್ನ ಒಂದು ಹರಕೆ ಏನಿರುತ್ತೆ ಅಂತಂದರೆ, ನಾವು ಆ ಕ್ಷೇತ್ರದಲ್ಲಿ ಹೋಗಿ ಅಲ್ಲಿ ಸೇವೆ ಮಾಡಿ ಅಲ್ಲೇ ಮಲಗಿದ್ದು ಬೆಳಗ್ಗೆ ಎದ್ದೋಗಬೇಕು ಅಂತ. ಇದು ಸುಮಾರು ವರ್ಷದಿಂದ ನಾನು ಹೇಳ್ತಾ ಇರೋದು. ಇವಾಗ ಅಲ್ಲಿ ರೂಮ್ಸು ಅದೆಲ್ಲ ಫೆಸಿಲಿಟಿ ತುಂಬಾ ಇದೆ. ಆವತ್ತಿಗೆ ಅದು ರೂಮ್ಸ್ ಎಲ್ಲ ಇರಲಿಲ್ಲ. ಮತ್ತು ನಾನು ಅಲ್ಲಿ ಯಾರಿಗೂ ಪರ್ಮಿಷನ್ ಇಲ್ಲದೆ ನಾನು ಅಲ್ಲಿ ಮಲಗಬೇಕು ಅಂತ ನಂದೇನೋ ಒಂದು ಹರಕೆ ಅದು ತಲೆಯಲ್ಲಿ. ಎಲ್ಲ ಅಲ್ಲೇ ಮಣ್ಣು ಮೇಲೆ ಮರದ ಕೆಳಗೆ ಹಾಗೆ ಮಲ್ಗೋಣ, ಚಾಪೆ ಹಾಸ್ಕೊಂಡು ಮಲ್ಗೋಣ, ಭಗವಂತಂದೇ ಒಂದು ಸೇವೆ ಅನ್ನೋ ಥರದಲ್ಲಿ ನನಗೆ ಮನಸ್ಸಲ್ಲಿ. ನಮ್ಮ ತಾಯಿನೂ ಇದ್ದಾರೆ, ಕರ್ಕೊಂಡು ಹೋಗ್ಬಿಟ್ಟೆ. ನೋಡಿದ್ರೆ ಅವತ್ತು ಅನ್ಬೇಕಾದ್ರೆ ನಾವು ಹೋಗೋ ಅಷ್ಟೊತ್ತು ತಲುಪೋ ಅಷ್ಟೊತ್ತು 10 ಗಂಟೆ ಆಗೋಯಿತು. ಪಾಪ ಅವರೆಲ್ಲ ಲೈಟ್ ಆಫ್ ಮಾಡಿ ಇನ್ನೇನು ಹಸುಗಳೆಲ್ಲ ಗೋಶಾಲೆಯಲ್ಲಿ ಬಿಟ್ಟು ಮಲಗುವಂಥ ಸಮಯ. ನಾವು 2 ಗಾಡಿ ಜನ ಹೋಗಿ ಇಳಿದಿದ್ದೀವಿ. ಆದರೆ ಪಾಪ ಅಲ್ಲಿ ಎಷ್ಟು ಪ್ರೀತಿಯಿಂದ ನೋಡಿಕೊಂಡು ಮಾಡಿ ಮಾತಾಡ್ಸಿದ್ರು ಅಂತಂದರೆ, ಓ ಓಕೆ ಓಕೆ ನೀವು ಬಂದುಬಿಟ್ರಾ, ನಾನು ಹೇಳ್ಕೊಂಡೆ ಈ ಥರ ನಾವು ಇಲ್ಲೇ ನೈಟ್ ಉಳಿಬೇಕು ಅಂತೀನಿ. ಅಯ್ಯೋ ಇಲ್ಲೇನು ಆ ಥರ ಫೆಸಿಲಿಟಿ ಇಲ್ವಲ್ಲ ಆನಂದ್ ಅವರೇ. ಇಲ್ಲ ಅಲ್ಲ ನಮಗದೆಲ್ಲ ಏನು ಬೇಡ, ರಾಯರು ಓಡಾಡಿರೋ ಜಾಗ ಮಣ್ಣು, ನಾನು ಇಲ್ಲೇ ಚಾಪೆಗಳು ತಂದಿದ್ದೀವಿ, ನಾವು ಹಾರ್ಸ್ಕೊಂಡು ಮರದ ಕೆಳಗೆ ಮಲಗಿಬಿಡ್ತೀವಿ. ನಮ್ಮ ತಾಯಿನೂ ಅದೇ ಎಕ್ಸ್ಪೆರಿಮೆಂಟಿಗೆ ನಾನು ಹಾಕ್ಬಿಟ್ಟಿದ್ದೀನಿ ಇವಾಗ. ಈ ಥರ ಎಲ್ಲ ಮಾತಾಡಿದಾಗ ಅವ್ರು ಫಸ್ಟ್ ಊಟ ಆಯಿತಾ ಅಂದರು. ನಮಗೆ ಪ್ರಸಾದ ಇರುತ್ತೆ ಅಂದ್ಕೊಂಡ್ವಿ, ನಮ್ಗೆ ಗೊತ್ತಿಲ್ಲ ಅಂತಂದೆ. ಇಲ್ಲ ಇಲ್ಲ ಬನ್ನಿ ಒಂದು ಅರ್ಧ ಗಂಟೆ ಟೈಮ್ ಕೊಡಿ ಅಂತ ನಮಗೋಸ್ಕರ ಪಾಪ ಅವಾಗ ಅನ್ನ ಮಾಡಿ, ಒಳ್ಳೆ ತಿಳಿ ಸಾರು ಮಾಡಿ, ಚಟ್ನಿ ಮಾಡಿ, ಉಪ್ಪಿನಕಾಯಿ ಹಾಕಿ ಎಲ್ಲ ಬಡಿಸಿದ್ರು. ಅದ್ಭುತವಾಗಿ ಊಟ, ಮಜ್ಜಿಗೆ ಎಲ್ಲ ಕುಡಿದ್ವಿ. ಈಗ ನಾವು ಮಾಡ್ಕೊಂಬಂದಿರೋ ಸಂಕಲ್ಪ ಇದು, ಆಚೆ ಮಲ್ಕೊತೀನಿ ಅಂತ. ನೋಡ್ರಿ, ಊಟ ಮಾಡೋವಾಗಲೇ ಜೋರು ಗುಡುಗು ಮಿಂಚು, ಏನಪ್ಪ ಮಳೆ ರಾಯರೇ ಹಿಂಗಾದರೆ ಹೆಂಗೆ ಮಳೆ ಬರೋ ಎಲ್ಲ ಸಾಧ್ಯತೆ ಇದೆ, ನಾವೆಲ್ಲ ಎಲ್ಲಿ ಇವತ್ತು ರಾತ್ರಿ ಉಳಿಯೋದು, ಏನು ಮಾಡೋದು ಅನ್ನೋ ಒಂದು ಪ್ರಶ್ನೆ ನನ್ನ ತಲೆಯಲ್ಲಿ ಬರುತ್ತೆ. ಅಫ್ಕೋರ್ಸ್ ಗಾಡಿ ಇದೆ, ಮಂತ್ರಾಲಯಕ್ಕೆ ಹೋದ್ರೆ ರೂಮ್ ಸಿಗುತ್ತೆ, ಪ್ರಶ್ನೆ ಅದಲ್ಲ, ಹರಕೆ ಆಗಬೇಕಲ್ಲ ಇದು. ಈಗ ಇದು ಬೇಡ್ಕೊಂಡಿರೋದಕ್ಕೆ ಆಗ್ಬೇಕು ಇವಾಗ. ಇದನ್ನ ಹೆಂಗೆ ರಾಯರು ಆಗಿಸ್ತಾರೆ ಅಂತಂದರೆ, ನೀವು ಯಾರೂ ನಂಬಲ್ಲ. ನಾವು ಊಟ ಮಾಡಿ ಆಚೆ ಕೈ ತೊಳೆದು ಬರೋ ಅಷ್ಟೊತ್ತಿಗೆ ಎಲ್ಲ ಮೋಡ, ಅಷ್ಟು ಕಾರ್ ಮೋಡವೇನಿತ್ತು ಅವೆಲ್ಲವೂ ಕ್ಲಿಯರ್ ಆಗೋಯ್ತು. ನೀಟ್ ನೋಡಿದ ನಕ್ಷತ್ರಗಳು ಇರ್ತಕ್ಕಂಥ ಒಂದು ಆಕಾಶ ನಮ್ಗೆ ಗೋಚರ ಆಗುತ್ತೆ. ಅವರು ಒಳಗಡೆಯಿಂದ ಯಾರೋ ಮಲಗ್ತಾ ಇದ್ದ ಹಾಸಿಗೆನ ತಂದು ಆಚೆ ಕೊಟ್ಟು ನಮ್ಮ ತಾಯಿಗೆ ಅಟ್ಲೀಸ್ಟು ಅವರು ಹಾಸಿಗೆ ಮೇಲೆ ಮಲಗಲಿ ಅನ್ನೋ ಒಂದು ಫೆಸಿಲಿಟಿನ ನಮ್ಮ ತಾಯಿಗೆ ಮಾಡಿಕೊಡ್ತಾರೆ. ನಾವೆಲ್ಲ ಲೈನಾಗಿ ಚಾಪೆಗಳು ಹಾಸ್ಕೊಂಡು ಅಲ್ಲಿ ಮಲ್ಕೊತೀವಿ. ಇದು ಒಂದು ಮಿರಾಕಲ್, ನನ್ನ ಪಾಲಿಗೆ ಇದು ಮಿರಾಕಲ್. ಯಾಕಂದರೆ ಅಷ್ಟು ಜೋರು ಗುಡುಗು ಮಿಂಚು ಬರ್ತಾಯಿದ್ದು ಎಲ್ಲೂ ಹೋಯ್ತು, ಹಂಗಾರೆ ಅದನ್ನು ಕಂಟ್ರೋಲ್ ಮಾಡಿದವ್ರು ಯಾರು? ನಾನು ಮನಸ್ಸಲ್ಲಿ ಬೇಡ್ಕೊಂಡಿದ್ದು ಯಾರಿಗೋ ಕೇಳಿಸ್ಬಿಡ್ತಲ್ಲ ಅನ್ನೋ ಒಂದು ಖುಷಿ ನನಗೆ. ಇದು ಒಂದಾಯಿತು. ಅದಾದಮೇಲೆ ಬೆಳಗ್ಗೆ ಏನಾಯಿತು, ಎಲ್ಲ ಒಂದು 5 ಗಂಟೆ 5:30 6 ಗಂಟೆಗೆ ಎದ್ವಿ, ಎಲ್ಲ ಮಾತಾಡ್ತಾಯಿದ್ವಿ. ನಮ್ಮಮ್ಮ ಸುಮ್ಮನೆ ಮಂಕಾಗಿ ಹಿಂಗೆ ಕೂತಿದ್ರು. ನಾನು ಹೋಗಿ ಕೇಳ್ದೆ ನಮ್ಮನ್ನ, ಯಾಕೆ ಹಿಂಗೆ ಕೂತಿದ್ದೆ, ಏನು ಕಾಫಿ ಬೇಕಾ ಟೀ ಬೇಕಾ? ಇಲ್ಲ ಕಣೋ, ನನಗೆ ಮಧ್ಯರಾತ್ರಿ ಒಂದು ಹೊತ್ತಲ್ಲಿ ಭಯ ಆಗೋಯ್ತು ನನಗೆ. ಭಯ ಆಗೋಯ್ತಾ, ಏನಾಯ್ತಮ್ಮ ಅಂದೆ. ಇಲ್ಲ, ನಾನು ಅವಾಗ Watch ನೋಡಿಕೊಂಡೆ, 3 ಗಂಟೆ 3:30 ಇರ್ಬೋದು. ಸಡನ್ನಾಗಿ ನಾನು ಮಲಗಿದ್ದೀನಿ, ನನ್ನ ಪಕ್ಕ ಯಾರೋ ನಡ್ಕೊಂಡು ಹೋಗೋ ಶಬ್ದ ಕೇಳ್ತಾಯಿದೆ, ಜಲ್ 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 ಅಂತ ನೀಟ್ ಗೆಜ್ಜೆ ಶಬ್ದ ನನಗೆ ಕೇಳ್ತಾಯಿದೆ. ಕಣ್ಣು ಬಿಡೋಣ ಅಂದರೆ ನನಗೆ ಬಿಡೋಕ್ಕಾಗ್ತಾಯಿಲ್ಲ, ಎದ್ದೇಳೋಣ ಅಂದರೆ ಎದ್ದೇಳೋಕ್ಕಾಗ್ತಾಯಿಲ್ಲ, ನಿಮ್ಮನ್ನೆಲ್ಲ ಕೂಗೋಣ ಅಂದರೆ ಕೂಗೋಕ್ಕಾಗ್ತಾಯಿಲ್ಲ. ಬಟ್ ನಂಗೆ ಅದು ಕೇಳಿಸ್ತಾ ಇದೆ ಅಷ್ಟೇ. ನಾನು ಹೀಗೆ ನನ್ನ ಮುಂದೆ ಹಿಂಗೆ ಪಾಸ್ ಆಯಿತು ಅಂತ ನಮ್ಮಮ್ಮ ಹೇಳಿದ್ರು.
ಸರಿ, ಇದು ಒಬ್ಬರು ಅವ್ರ ಅನುಭವ ಹೇಳ್ಕೊತಿದ್ದಾರೆ, ನಾವು ಅನುಭವಕ್ಕೂ ರೆಸ್ಪೆಕ್ಟ್ ಕೊಡಬೇಕು. ಅಟ್ the same time ಅದು ಏನು ಅಂತ ಅದಕ್ಕೊಂದು ಸಬ್ ಕ್ಲಾಸ್ ಬರೆಯೋಕ್ಕೆ ನನಗೆ ಅನುಭವ ಆಗಿಲ್ಲ, ನಾನು ಸುಮ್ಮನೆ ಇದ್ದೆ. ಬಟ್ ಯಾವಾಗ ನಮ್ಮಮ್ಮ ಇದನ್ನು ಮಾತಾಡೋದು ಕೇಳಿ, ನಾನು ಅಲ್ಲೂ ಮಿರಾಕಲ್ ಅನ್ನಲ್ಲ ಇದನ್ನು, ಯಾವಾಗ ಡಬಲ್ ಟಿಕ್ ಆಯಿತು ಆವಾಗ ಅದನ್ನು ಮಿರಾಕಲ್ ಅಂತೀನಿ. ಯಾವಾಗ ನಮ್ಮಮ್ಮ ಹಿಂಗೆ ಮಾತಾಡ್ತಾಯಿದ್ರು, ಅಲ್ಲೊಬ್ಬ ಅಸ್ಟೆಂಟ್ ಹುಡುಗ ಇದ್ದ, ಅವನು ಬಂದ, ಅಮ್ಮ ಅಮ್ಮ ನಿಮಗೆ ಗೆಜ್ಜೆ ಶಬ್ದ ಕೇಳ್ತಾ ಎಷ್ಟು ಗಂಟೆಯಲ್ಲಿ ಅಂದ. 3, 3:30 ಸುಮಾರಾಗಿತ್ತು ಕಣೋ. ಅಮ್ಮ ಅದೇ 3, 3:30 ನನಗೂ ಎಚ್ಚರ ಆಗ್ಬಿಡ್ತು, ನನಗೊಂದು ಅನುಭವ ಆಯಿತು, ನಾನು ಯಾರಿಗೆ ಹೇಳೋಣ ಬಿಡೋಣ ಅಂತ ಸುಮ್ಮನೆ ಇದ್ದೆ, ಯಾರು ನಂಬಲ್ಲ ನಗ್ತಾರೆ ಅಂತ. ನೀವು ಹೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ. ಏನು, ನನಗೆ 3, 3:30ಲಿ ಗಂಟೆ ಜಾಗ್ಟೆ ಶಂಕ ಇದು 3 ಸೌಂಡು ಕೇಳ್ತು ನನಗೆ ಅಂತ ಅವನು ಹೇಳ್ತಾನೆ. ಇವಾಗ ಇದಕ್ಕೆ ಏನು ಹೇಳ್ತೀರಾ? ಗಂಟೆ ಜಾಗ್ಟೆ ಶಬ್ದ 3:30ಲಿ ಎಲ್ಲಿ ಕೇಳುತ್ತೆ? ಅದು ನದಿ ದಂಡೆಯಲ್ಲಿರ್ತಕ್ಕಂಥ ಪ್ರದೇಶ, ಅದು ಆಸ್ಪಾಸ್ ಯಾವುದೂ ದೇವಸ್ಥಾನ ಇಲ್ಲ. ಮತ್ತು ಹೆಚ್ಚು ಕಮ್ಮಿ ಟೈಮಲ್ಲೇ ನಮ್ಮ ಅಮ್ಮಂಗೂ ಹಿಂಗೆ ಅನಿಸಿದೆ, ಅವನಿಗೂ ಆ ಥರ ಅನಿಸಿದೆ. ಆಮೇಲೆ ನಾವೊಬ್ಬರು ಹಿರಿಯರನ್ನ, ಅಲ್ಲೇ ಇರ್ತಕ್ಕಂಥವ್ರೊಬ್ಬರನ್ನ ಕೇಳಿದ್ವಿ, ಈ ಥರ ಇವ್ರಿಗೆ ಈ ಥರ ಅನಿಸಿದೆ, ಇವ್ರಿಗೆ ಈ ಥರ ಅನಿಸಿದೆ, ಇದು ಏನು ಗುರುಗಳೇ, ಇದೇನು ಅರ್ಥ ಇದು ಅಂತ ಅವ್ರು ಹೇಳಿದ್ರು. ಇಲ್ಲ, ಅಲ್ಲಿ ರಾಯರು ಮತ್ತು ಮಂಚಾಲಮ್ಮ ಅಂತ ಗ್ರಾಮ ದೇವತೆ ಏನಿದೆ, ಮಂತ್ರಾಲಯ ಅನ್ನೋ ಹೆಸರು ಮಂಚಾಲಮ್ಮ ಅನ್ನೋ ಗ್ರಾಮ ದೇವತೆಯಿಂದ ಬಂದಿರೋದು. ಮಂಚಾಲಮ್ಮ ಅವಳ ಸಂಚಾರ ಅದು ಗೆಜ್ಜೆ ಶಬ್ದ ನಿಮ್ಮ ತಾಯಿ ಕೇಳಿಸಿರೋದು. ಮತ್ತು ಈ ಗಂಟೆ ಜಾಗಟೆ ಏನಿದೆ ಅದು ಇಲ್ಲಿ ಅಪರ್ಣಾಚಾರ್ಯರು ರಾಯರ ಬೃಂದಾವನಕ್ಕೆ ಬೆಳಗ್ಗೆ ಪೂಜೆ ಮಾಡಿರೋದು ಬೆಳಗ್ಗೆ. ಯಾಕಿದು ಅಂತಂದರೆ ಅಲ್ಲಿ ಬಿಚ್ಚಾಲೆಯಲ್ಲಿ ಆ ಒಂದು ಸ್ಥಾಪನೆ ಆಗಕ್ಕೆ ಕಾರಣನೂ ರಾಯರು ಬೃಂದಾವನ ಪ್ರವೇಶ ಆದಮೇಲೆ ಅಪರ್ಣಾಚಾರ್ಯರು ದಿನ ಅವರು ಬೃಂದಾವನ ನೋಡೋಕೆ ಹೋಗ್ತಾ ಇರ್ತಾರೆ, 10, 12, 15 ಕಿಲೋಮೀಟ್ರ್ ನಡ್ಕೊಂಡು ದಿನ ಹೋಗ್ತಿರ್ತಾರೆ. ಆಗಿನ ಕಾಲದಲ್ಲಿ ಇನ್ನೂ ಕಲ್ಲು ಮುಳ್ದಾರಿ. ಅವಾಗ ಒಂದಿನ ರಾಯರೇ ಹೇಳ್ತಾರಂತೆ, ನೀನು ದಿನ ನನ್ನ ನೋಡೋಕೆ ಇಲ್ಲಿ ಬರಬೇಡಪ್ಪ, ನೀನು ಅಲ್ಲೇ ಒಂದು ಬೃಂದಾವನನಿಟ್ಟು ಇದು ಮಾಡು, ಸ್ಥಾಪನೆ ಮಾಡು, ನಾನೇ ಫಸ್ಟ್ ಅಲ್ಲಿಗೆ ಪೂಜೆಗೆ ಬರ್ತೀನಿ ಅಂತ. ಸೊ ಅವ್ರು ಅವತ್ತು ಮಾಡಿದ ಪ್ರಾಮಿಸ್ ಲೆಕ್ಕದಲ್ಲಿ ಫಸ್ಟ್ ಪೂಜೆ ಇಲ್ಲ ಆಗಿ ಆಮೇಲೆ ರಾಯರು ಮತ್ತು ಮಂಚಾಲಮ್ಮ ಅಲ್ಲಿ ಮೇಯ್ನ್ ಇದಕ್ಕೆ ಸಂಚಾರ ಮಾಡ್ತಕ್ಕಂಥದ್ದು. ನೋಡಿ, ಇವಾಗ ನಮ್ಗೆ ಗೊತ್ತಿಲ್ಲದೇ ಆ ಸ್ಟೋರಿ ಟ್ಯಾಲಿ ಆಗೋಯ್ತಲ್ಲ. ಹೇಗೆ ಟ್ಯಾಲಿ ಆಯ್ತಿದು, ಹೇಗಾಯಿತು ಇದು? ಇದನ್ನೇ ಹೇಳೋದು ಅನುಭವ ಅಂತ. ಈಗ ಇದು ಯಾರೋ ಹೇಳಿ ಕೇಳಿ ಮಾಡಿದಂತಲ್ಲ, ನಮ್ಮ ಸ್ವಂತ ನಮ್ಮ ತಾಯಿಗಾಗಿರೋ ಅನುಭವ, ನಮ್ಮ ಸ್ವಂತ ಹುಡುಗ ಒಬ್ಬ ನಮ್ಮ ಟೀಮಲ್ಲಿರೋನ್ಗಾದಂಥ ಅನುಭವ. ಈ ಥರ ಸುಮಾರು ಅನುಭವಗಳೇ ನಮಗೆ ಜೀವನದಲ್ಲಿ ಆ ನಮ್ಮ ನಂಬಿಕೆನ ಸ್ಟ್ರಾಂಗ್ ಆಗಿ ಮಾಡ್ತಾ ಹೋಗುತ್ತೆ. ನೋ ನೋ ನೋ, ಯಾರೋ ಕೇಳ್ತಿದ್ದಾರೆ, ಯಾರೋ ರಿಸೀವ್ ಮಾಡ್ತಿದ್ದಾರೆ ಈ ವಿಷಯನ ಅಂತಕ್ಕಂಥದ್ದು. ಅದೇ ಟೈಮಲ್ಲಿ ಸುಮಾರು 2ನೇ ಮಾಡಿಯಿಂದ ನಮ್ಮ ನಾಯಿ ಕೆಳಗೆ ಬಿದ್ದೋಗಿದೆ. ಏನಿದು ಮೆಸೇಜ್ ಮಾಡಿದ್ದಾರೆ ಅಂತ ಈಗ ನೋಡ್ತೀನಿ. ಆ ಟೈಮು ಮತ್ತು ಇಲ್ಲಿ ಶಿರಡಿಯಲ್ಲಿ ನಾನು ನಾಯಿಗೆ ಬಿಸ್ಕೆಟ್ ತಿನ್ಸಿದ ಟೈಮು ಎರಡೂ ಸೇಮ್. ಬಟ್ ನಾ ಕಂಡ vinay guruji ಅನ್ನೋದಾದರೆ, ನಾನು ಜಗದ ಜೋಳಿಗೆ ಅಂತ ಒಂದು ಬುಕ್ ಕೂಡ ಬರೆದಿದ್ದೀನಿ. vinay gurujiಗಳು ದತ್ತಾತ್ರೇಯ ಸ್ವಾಮಿ ಆ ವಿಗ್ರಹದ ಮುಂದೆ ಕೂತ್ಕೊಂಡು ಅವರೇ ಹಾಡು ಹೇಳ್ತಿದ್ದಾರೆ. ಅವ್ರು ಆ ಕಡೆ ತಿರ್ಕೊಂಡು ಹಾಡು ಹೇಳ್ತಾ ಇದ್ದಾರೆ. ಬಾರೋ ಕೂತ್ಕೋ ಬಾ, ಏನು ಬಂದೆ ಅಂತಂದರು. ನಾನು ಒಂದು ಸೆಕೆಂಡ್ ನನ್ನ ಮೈ ಜುಮ್ ಅಂತು.